ಇವತ್ತು ಮಾಹಿತಿನೇ ಸಿಗ್ತಾ ಇಲ್ಲ ಶುಂಠಿದ್ದು. ಸೊ ನೋಡಿ, ಇಲ್ಲಿ ಒಂದು ವಾಷಿಂಗ್ ಹತ್ರ ಬಂದೆ. ಸೊ ಇವತ್ತು ಇಲ್ಲಿ ಶುಂಠಿನೇ ಇವತ್ತು ಬಂದಿಲ್ಲ. ಸೊ ಹಾಗಾಗಿ ಸೊ ನೆಕ್ಸ್ಟ್ ವಾಷಿಂಗಿಗೆ ಹೋಗ್ತೀನಿ. ಬನ್ನಿ ನೋಡುವ, ಅಲ್ಲೋದ್ರೆ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನು ಅಂತೇಳಿ ಸಿಗುತ್ತೆ. ಸೊ let's go, ಹೋಗೋಣ. ಎಸ್, ಬನ್ನಿ ನೋಡುವ, ನೆಕ್ಸ್ಟ್ ವಾಷಿಂಗ್ ಹತ್ರ ಹೋಗೋಣ. ಸೊ ಅಲ್ಲಿ ಸಿಗುತ್ತೆ ಮಾರ್ಕೆಟ್ ಪ್ರೈಸ್. ಶನಿವಾರ ಸಂತೆಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡಿಫ್ರೆನ್ಸು. ಅಂದರೆ ಮಳೆ ಜಾಸ್ತಿ ಅಲ್ಲಿ, ಇಲ್ಲಿ ಮಳೆ ಕಡಿಮೆ. ಸೊ ನೋಡೋಣ. ಸೊ ಇನ್ನೊಂದು ಎಷ್ಟು, ಇನ್ನೊಂದು 10 ಕಿಲೋಮೀಟ್ರ್ ಹೋಗ್ಬೇಕು. 10ರಿಂದ 15 ಕಿಲೋಮೀಟ್ರ್ ಹೋದರೆ ಇನ್ನೊಂದು ವಾಷಿಂಗ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಮಾರ್ಕೆಟ್ ಪ್ರೈಸ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ನಂದು 15 ಮಿನಿಟ್ಸಲ್ಲಿ ಅಲ್ಲಿಗೆ ಹೋಗ್ತೀನಿ. ನಿಮಗೆ ಮಾಹಿತಿ ಸಿಗತ್ತೆ ಇವತ್ತು, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತು ನಿಮಗೆ ಶುಂಠಿ ಪ್ರೈಸ್ನ ನಾನು ಹೇಳ್ತೀನಿ. ಎಷ್ಟಾದ್ರು ರಿಸ್ಕ್ ಆದರೂ ತೊಂದರೆ ಇಲ್ಲ. ಸೊ ಅದಕ್ಕೋಸ್ಕರನೇ ಹೋಗ್ತಾ ಇದ್ದೀನಿ. ನೋಡಿ, ಇದು ಬಾಣಾವರ್ ಫಾರೆಸ್ಟ್. ನೀವು ನೋಡ್ಬೋದು, ಲೆಫ್ಟ್ ರೈಟ್ ಆನೆಗಳು 6 ಗಂಟೆ ಮೇಲೆ ತುಂಬ ಓಡಾಡುತ್ತೆ ಇಲ್ಲಿ. ತುಂಬ ಹುಷಾರಾಗಿ ಓಡಾಡಬೇಕು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆನೆಗಳು ದಾಟುವಂತಹ ಏರಿಯಾ ಇದೆಲ್ಲ.
ನೋಡಿ, ಇಲ್ಲೇ ಫಾರೆಸ್ಟ್ ಇದಿದೆ, ಕ್ವಾರ್ಟರ್ಸ್ ಎಲ್ಲ ಇದಾವೆ ನೋಡಿ. ಇದು ಫಾರೆಸ್ಟ್ ಜೀಪ್ ಕೂಡ ಎಲ್ಲ ಇದೆ ನೋಡಿ. ಇದು ಫಾರೆಸ್ಟ್ ಸಂಬಂಧಪಟ್ಟ ಹಾಗೆ ಇದು ಇದೆಲ್ಲ ನೋಡಿ. ಈ ಕಡೆ ಕುಶಾಲನಗರ್ ರೋಡು, ರೈಟ್ ಹೋದ್ರೆ ಆ ಕಡೆ ಸೋಮವಾರಪೇಟೆ, ಲೆಫ್ಟ್ ಹೋದರೆ ಕೊಣ್ಣೂರು. ಮತ್ತು ನಾನು ಬರ್ತಾ ಇರೋದು ಶನಿವಾರ ಸಂತೆಯಿಂದ. ನೋಡಿ, ಅಲ್ಲಿ ಒಂದು ಗಾಡಿ ಹೋಗ್ತಾ ಇದೆ, ಶುಂಠಿ ಗಾಡಿ ತೋರಿಸ್ತೀನಿ. ಅಂದರೆ ಈ ಸರಿ ಮಳೆ ಜಾಸ್ತಿ ಆಗಿರೋದ್ರಿಂದ ಇಳುವರಿ ಸ್ವಲ್ಪ ಅಷ್ಟಕ್ಕಷ್ಟೇ. ಒಂದೇ ಸರಿ ಮಳೆ ಹಿಡಿದಿದ್ರಿಂದ ಇಳುವರಿ ಸ್ವಲ್ಪ ಕಡಿಮೆ ಆಗಿದೆ. ಗೊಬ್ಬರ ಹಾಕ್ಲಿಕ್ಕಾಗಲಿಲ್ಲ ಕರೆಕ್ಟ್ ಟೈಮ್ಗೆ, ಮತ್ತು ಸ್ಪ್ರೇ ಆಗಲಿ ಇನ್ನೊಂದಾಗಲಿ ಏನೇ ಕೆಲಸಗಳು ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಯ್ತು ನೋಡಿ. ಆ ಒಂದು ಟೈಮಲ್ಲಿ ಯಾವಾಗ July end, July August ಅಲ್ವಾ, ಜುಲೈ ಫಸ್ಟಿಂದನೂ ಎಂಡ್ ತನಕನೂ ಒಂದು ಮಂತು ಸ್ವಲ್ಪ ರಿಸ್ಕೇನೆ ಆಯಿತು. ಸೊ ಹಾಗಾಗಿ ಪ್ರಾಬ್ಲಮ್ ಆಗಿದೆ. ಸೊ ನೋಡೋಣ, ಎಷ್ಟು ಬಂತು ಅಷ್ಟು. ಸಿಲ್ವರ್ ನಾಲ್ಕು ಕಾಲು. ಮುಂದೆ ಹೋಗೋಣಲ್ಲ, ಸುಮ್ಮನೆ ಗಾಡಿ ಹಿಂದೆ ಹೋಗೋದು ಪೆಟ್ರೋಲ್ ವೇಸ್ಟ್. ಹೊಡೆದ್ಬಿಡೋಣ ಸೈಡಲ್ಲ. ಬರ್ತಾವನೆ, ಬರಲಿ ಗಾಡಿ. ಅಲ್ಲೋಗಿ ನಿಂತ್ಕೊಂಡ್ರೆ ಆಮೇಲೆ ಬಂದು ಬರ್ತಾನೆ, ಮಾತಾಡುವ. ಹೆಬ್ಬಾಲೆ ಹತ್ತತ್ರ ಬಂದೆ. ಇಲ್ಲಿ ಕೆಲವರೆಲ್ಲ ಆಲ್ರೆಡಿ ಶುಂಠಿ ಕಿತ್ಬಿಟ್ಟು, ಸೊ ನೋಡಿ ಮತ್ತೆ ನೆಕ್ಸ್ಟ್ ಏನೋ ಒಂದು ಹಾಕ್ಲಿಕ್ಕಿದ್ದಾರೆ. ಅಂದರೆ ಜೋಳ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಬೆಳೆಗಳು, ರಾಗಿ ಇರ್ಬೋದು, ಬೇರೆ ಏನಾದರೂ ಒಂದು ಬೆಳೆಗಳು. ಅಂದರೆ ಅದೇ ಎಸ್ ಏನು ಶುಂಠಿ ಹೋಗಿರೋದಲ್ಲ, ಸೊ ಅವರು ಏನು ಮಾಡೋಕ್ಕಾಗಲ್ಲ. ಸೊ ಆಲ್ಟರ್ನೇಟ್ ಮಾಡ್ಕೋಬೇಕಾಗತ್ತೆ, ಇನ್ನೊಂದು ಬೆಳೆ ಯಾವುದಾದ್ರೂ ಒಂದು ತೆಗೆದುಬಿಡ್ಬೇಕಷ್ಟೇ, ತಲೆ ಕೆಡಿಸ್ಕೋಬಾರ್ದು. So entry Hebbale.
ಇಲ್ಲಿಂದ ಜಸ್ಟ್ ಒಂದು 5 ಮಿನಿಟ್ಸ್ ದಾರಿ. ಸೊ ವಾಷಿಂಗ್ ಇದೆ, ಅಲ್ಲೋಗಿ ಮಾತಾಡುವ ಬನ್ನಿ. ಸೊ ಲೆಫ್ಟ್ ಹೋದರೆ ಕೊಣ್ಣೂರು, ರಾಮನಾಪುರ, ಅರ್ಕಲ್ಗೋಡು. ಸೊ ರೈಟ್ ಹೋದರೆ ಕುಶಾಲನಗರ್, ಮಡಿಕೇರಿ. ಎಸ್, ನಿಯರ್ ಬಂದ್ವಿ. ಓ, ಈ ಕಡೆಗೆ ಒಂದು ಗಾಡಿ ಹೋಗ್ತಾ ಇದೆ ನೋಡಿ, ಇಲ್ಲಿ ಫುಲ್ಲು ಲೋಡ್ ಇದೆ ಅದೇ ಗಾಡಿ. ಇಲ್ಲೂ ವಾಷಿಂಗ್ ಆಗ್ತಾ ಇದ್ದಾವೆ. ಸೊ ಇಲ್ಲೇ ಹೋಗುವ ಅಲ್ಲ. ಎಸ್, ನಿಮಗೆ ಪ್ರೈಸು ಇಲ್ಲೇ ಹೇಳ್ತೇನೆ, ಎಷ್ಟೆಷ್ಟಿದೆ ಏನು ಕತೆ ಅಂತೇಳಿ. ವಾಷಿಂಗ್ ಆಗ್ತಾ ಇದೆ ಇಲ್ಲಿ. ಎಸ್, ಶುಂಠಿ ರೇಟು ಕೊನೆಗೆ ಹೇಳ್ತೀನಿ, ಯಾಕೆಂತ ಹೇಳಿದ್ರೆ ಸ್ಕಿಪ್ ಮಾಡಿಬಿಡ್ತೀರಾ. ಸ್ಕಿಪ್ ಮಾಡಬೇಡಿ ಅಥವಾ ಏನು ಮಾಡಬೇಡಿ. ಫಸ್ಟ್ ಒಂದ್ಸರಿ ವಾಷಿಂಗ್ ನೋಡ್ಕೊಬಿಡಿ. ಇದು ಬೇರೆ washing. So the same process ಇರುತ್ತೆ, ಏನು ಬೇರೆ ಏನಿರಲ್ಲ. ಸೊ ನೋಡ್ಕೊಂಬರೋಣ ಬನ್ನಿ. ಎಷ್ಟು 60 ಕೆಜಿ ಆಗ್ತಾ ಇದ್ರಾ? 61, 60, 61, 60, 61, 61 ಅಲ್ಲ 60, 60. ಹಾಂ, ಎಲ್ಲ ವಾಷಿಂಗಲ್ಲೂ ಅಷ್ಟೇ. ಇನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ. ಸೀಸನ್ ಸ್ಟಾರ್ಟ್ ಆಗಿಬಿಟ್ರೆ ನೋಡಿ ಟ್ರ್ಯಾಕ್ಟರ್ಗಳೇನಿದಾವೆ ಇವು, ಈ ಥರದ್ದು 15-20 ಬಂದು ನಿಂತ್ಕೊಳ್ತವೆ. ಇಷ್ಟೊತ್ತಿಗೆ ಬಂದರೆ ಸಂಜೆ ಈಗೊಂದು 6 ಗಂಟೆ ಟೈಮ್ ಅಂದ್ಕೊಳ್ಳಿ, ಬೆಳಗ್ಗೆ ಆದ್ರೂ ಖಾಲಿ ಆಗಲ್ಲ, ಅಷ್ಟು ಶುಂಠಿ ಬರುತ್ತೆ ವಾಷಿಂಗಿಗೆ.
1700, ಹಾಂ ಎಸ್ ಹೌದು, 1700 ವಾಷಿಂಗ್ ಎಲ್ಲ ಅವ್ರದ್ದೇನೆ ಖರ್ಚು ಅಂತೇಳಿದ್ರೆ 2000 ಬರುತ್ತೆ. ಇನ್ನು 300 ರೂಪಾಯಿ ಖರ್ಚು ಬರುತ್ತೆ ಚೀಲಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ ನೋಡಿ. 1700. ಸೇಮ್ ವಾಷಿಂಗ್ಗಳೆಲ್ಲ ಇದೇ ಥರ ಇರುತ್ತೆ. ಅದರಲ್ಲೇನು ಬೇರೆ ಏನೋ ಡಿಫ್ರೆನ್ಸ್ ಇರೋದಿಲ್ಲ. ಸೊ ನನ್ನ ಗಾಡಿ ನೋಡ್ರಪ್ಪ, ಅಲ್ಲಿ ರೋಡಲ್ಲಿದೆ, ಟರ್ನ್ ಬೇರೆ. ಗಾಡಿಗಳು ಸ್ವಲ್ಪ ಲೆಫ್ಟ್ ಸೈಡ್ಗೆ ಹಾಕಿದ್ದೀನಿ, ಆದ್ರೂ ಸ್ವಲ್ಪ ಕಷ್ಟ. ಇನ್ನು ಕಂಟಿನ್ಯೂಸ್ ಹೆಚ್ಚು ಕಡಿಮೆ 3ರಿಂದ 4 ತಿಂಗಳು ಫುಲ್ಲು ವಾಷಿಂಗ್ ಮಿಷಿನ್ಗೆ, ಸಾರಿ ವಾಷಿಂಗ್, ಈ ಥರ ಶುಂಠಿ ವಾಷಿಂಗ್ ಏನಿದ್ದಾವೆ, ಸೊ ಇವು ಕಂಟಿನ್ಯೂಸ್ ಆಗಿ ಓಡ್ತಾನೆ ಇರ್ತವೆ. ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ನನ್ನ ಗೆಳೆಯ ನೋಡಿ ಇಲ್ಲಿ ಸ್ವಲ್ಪ ಫ್ರೆಶ್ ಆಗಿದ್ದಾನೆ, ಇಲ್ಲ ಅಂತ ಹೇಳಿದ್ರೆ ಫುಲ್ಲು ಗಲೀಜಾಗಿರ್ತಿದ್ದ. ಪರವಾಗಿಲ್ಲ, ಜಾಸ್ತಿ ಏನು ಇದಾಗಿಲ್ಲ, ಸ್ವಲ್ಪ ಒಂದು ಹಂತಕ್ಕೆ ಫ್ರೆಶ್ ಆಗಿದ್ದಾನೆ. ಎಸ್, ಬನ್ನಿ ಹೋಗುವ. ಸೊ ಗೊತ್ತಾಯ್ತಲ್ವ, ಇವತ್ತಿನ ರೇಟ್ ಬಂದು 1700. ಅಂದರೆ ವಾಷಿಂಗ್ ಎಲ್ಲ ಅವ್ರದ್ದೇನೆ, ಕಿತ್ಕೊಂಡು ತೊಗೊಬಂದು ಚೀಲದ ಲೆಕ್ಕ ಅಷ್ಟೇ 1700. ಅಂದರೆ ಒಂದೇ ಚೀಲಕ್ಕೆ 300 ರೂಪಾಯಿ ಖರ್ಚು ಬರುತ್ತೆ ಅವ್ರಿಗೆ, ಅಂದರೆ 2000 ರೂಪಾಯಿ ಆ್ಯಾವ್ರೇಜ್ ಬರುತ್ತೆ. 1700 ರೈತನ ಕೈಗೆ ಸಿಗುತ್ತೆ ಚೀಲಕ್ಕೆ. ಸೊ ಇದಿಷ್ಟು ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಸೊ ಇದನ್ನು ಹಾಕೋಣ. ಸೊ ಎನಿವೇಸ್, ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. So thank you, keep watching.